ಗುರು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಈ ಮೂರು ಕಡೆಯಲ್ಲೂ ಕೂಡ ಒಂದು ಸಾಂಗ್ ತುಂಬ ಟ್ರೆಂಡಿಂಗ್ ಆಗ್ತಾನೇ ಇದೆ. ಅದು ಯಾವ ಸಾಂಗ್ ಅಂದರೆ ಇದೆ ನೋಡಿ. ಈ ವಿಡಿಯೋ ನೋಡ್ತಿದ್ದಂಗೆ ನಿಮಗೆ ಈ ಸಾಂಗ್ ಮೈಂಡಲ್ಲಿ ಬರ್ತಾ ಇರುತ್ತೆ. ಆ ಲೆವೆಲಿ ಟ್ರೆಂಡಿಂಗ್ ಆಗಿದೆ ಇದು.
Anana patiya a te te na patiya a te ke ke tu apa di to apa te good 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 apa tie.
Song ಏನೋ ಹೇಳ್ತಾ ಇರ್ತೀರಾ, ಆದರೆ ಈ ಸಾಂಗಿನ ಅರ್ಥ ಏನು ಅಂತ ಗೊತ್ತಾ ನಿಮಗೆ? ಗೊತ್ತಿಲ್ವಲ್ಲ? ಬನ್ನಿ ಈ ವಿಡಿಯೋದಲ್ಲಿ ತಿಳ್ಕೊಂಬಂದ್ಬಿಡೋಣ. ಇದು ಥೈಲ್ಯಾಂಡ್ ಮೂಲದ ಹಾಡು. ಇದು ತಾಯಿ ಭಾಷೆಯ ನುಡಿಗಟ್ಟುಗಳಂತೆ. ಅಷ್ಟೇ ಅಲ್ಲ, ಥೈಲ್ಯಾಂಡ್ನಲ್ಲಿ ಇದು ಪ್ರೇಮದ ಮಂತ್ರಗಳು ಅಂತಾನೂ ಹೇಳ್ತಾರೆ. ಮತ್ತೆ ಇದ್ರ ಸುತ್ತಮುತ್ತ ಬೇರೆ ಬೇರೆ ಅರ್ಥಗಳನ್ನೆಲ್ಲ ಇವರೇ ಪೋಣಿಸ್ಕೊಂಡ್ಬಿಡ್ತಾರಂತೆ. ಆದ್ರೆ ಈಗ ವೈರಲ್ ಆಗ್ತಿರೋ ಈ ಹಾಡಿನ ಪೂರ್ತಿ ಅರ್ಥ ಏನು ಅಂದ್ರೆ, ನಾನು ನಿದ್ದೆ ಮಾಡಲು ಹೋಗುತ್ತೇನೆ, ನಾನು ನಿನ್ನ ಜೊತೆ ಹೋಗುತ್ತೇನೆ, ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ, ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ, ನಾನು ಹೋಗುತ್ತೇನೆ, ನನಗೆ ತುಂಬಾ ಹಸಿವಾಗಿದೆ, ನನ್ನನ್ನು ಕ್ಷಮಿಸು. ಇದೇ ಗುರು ಇದರ ಅರ್ಥ. ಏನ್ ದೊಡ್ಡ ಮಹಾನ್ ಅರ್ಥ ಇಲ್ಲ. ಅಂದಹಾಗೆ ಈ ಹಾಡನ್ನ ಹಾಡಿದವರು ನಿಕ್ಕಲ್ ಸಲಿಂದ್ರೆ ಅವರು. ಈ ಹಾಡು ಹದಿಮೂರು ವರ್ಷದ ಹಿಂದೆ ಒಂದು ಆಲ್ಬಮ್ ಮಾಡಲಾಗಿತ್ತು. ಆ ಹಾಡು ಆ ಕಾಲದಲ್ಲಿ ಒಂದು ಟ್ರೆಂಡಿಂಗ್ ನ ಸೃಷ್ಟಿ ಮಾಡಿತ್ತು. ಮತ್ತೆ ಇದನ್ನ ಪ್ರೇಮ ಮಂತ್ರವಾಗಿ ಮತ್ತೆ ಮೋಡಿ ಮಂತ್ರವಾಗಿ ಬಳಸ್ತಾ ಇದ್ರಂತೆ. ಈ ಮಾಹಿತಿ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಎಂ ಜೆ ಡಾಟ್ ಕಾಮ್ ನ ಫಾಲೋ ಮಾಡ್ಕೊಂಬಿಡಿ.